ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಸಿದ್ದರಾಮಯ್ಯ ಅವರ ತಂಟೆಗೆ ಬಂದರೆ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತೆ, ಶಾಸಕ ವಿಶ್ವಾಸ ವೈದ್ಯ ಹೇಳಿಕೆ. ಎಸ್ ವೀಕ್ಷಕರೇ, ಇಂದು ಸವದತ್ತಿ ಪಟ್ಟಣದಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳು ರಾಜ್ಯಪಾಲರ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ರು. ಹೋರಾಟದಲ್ಲಿ ಭಾಗಿಯಾಗಿ ಮಾತನಾಡಿದ ಜನಪ್ರಿಯ ಶಾಸಕ ವಿಶ್ವಾಸ ವೈದ್ಯ, ನಾಡು ಕಂಡಂತಹ ಪ್ರಾಮಾಣಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಲವತ್ತು ವರ್ಷದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿದ ಧೀಮಂತ ನಾಯಕ ಸಿದ್ದರಾಮಯ್ಯ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಕುತಂತ್ರ ರಾಜಕಾರಣ ಬಿಜೆಪಿ ಮಾಡ್ತಾ ಇದೆ. ಸಿದ್ದರಾಮಯ್ಯ ಅವರ ತಂಟೆಗೆ ಬಂದ್ರೆ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತೆ ಎಂದರು.
ಸಂದರ್ಭದಲ್ಲಿ ಏಳು ಕೋಟಿ ಜನರ ಒಂದು ವಿಶ್ವಾಸವನ್ನು ಗೆದ್ದು ನಮ್ಮ ಈ Karnataka ದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅದಕ್ಕೆ ಬರಲಿ ಬರಲಿಕ್ಕೆ ಕಾರಣೀಭೂತರಾದಂತಹ ಏಕೈಕ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ನಾಡು ಕಂಡ ಶ್ರೇಷ್ಠ ಅದ್ಭುತ ರಾಜಕಾರಣಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಈ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರವು ರಾಜ್ಯಪಾಲರನ್ನ ಒಂದು ದುರುಪಯೋಗ ಪಡಿಸಿಕೊಂಡು ಅವರ ವಿರುದ್ಧ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿರ್ತಾರೆ. ಇವತ್ತು ತಾವು ಇವತ್ತು ನಾವು ರಾಜ್ಯಪಾಲರಿಗೆ ಪ್ರಶ್ನೆ ಹಾಕ್ತೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ನಲ್ಲಿ ಕುಮಾರಸ್ವಾಮಿ ಅವರ ಲೋಕಾಯುಕ್ತರ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಅವರಿಗೆ ಅನುಮತಿಯನ್ನ ರಾಜ್ಯಪಾಲರಿಗೆ ಕೊಡಬೇಕಂತ ಹೇಳಿದ್ರು ಕೂಡ ಇನ್ನೂವರೆಗೂ ಕೊಟ್ಟಿಲ್ಲ. ಮುರುಗೇಶ್ ನಿರಾಣಿಗೂ ಅದೇ ರೀತಿ ಶಶಿಕಲಾ ಜೊಲ್ಲೆ ಆಗಿರ್ಬೋದು, ಇನ್ನೊಬ್ರು ಯಾರು ಜನಾರ್ದನ್ ರೆಡ್ಡಿ, ಇವರಿಗೆ ಲೋಕಾಯುಕ್ತರು ಇವರ ಒಂದು ಇವ್ರನ್ನ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ರಾಜ್ಯಪಾಲರಿಗೆ ಇವರಿಗೆ ಅನುಮತಿ ಕೊಡಂತಂದ್ರು ಕೂಡ ಇನ್ನೂವರೆಗೂ ಕೊಟ್ಟಿಲ್ಲ. ಇವತ್ತು ನಮ್ಮ ಶ್ರೇಷ್ಠ ರಾಜಕಾರಣಿ ನಲವತ್ತು ವರ್ಷದ ರಾಜಕಾರಣ ಇತಿಹಾಸದಲ್ಲಿ ಇನ್ನೂವರೆಗೂ ಒಂದು ಕಪ್ಪು ಚುಕ್ಕೆಲ್ಲದಾಗಿ ಇವತ್ತು ರಾಜ್ಯದ ಎಲ್ಲ ಬಡವರಿಗೆ, ಅಸಹಾಯಕರಿಗೆ, ದೀನ ದಲಿತರಿಗೆ, ನಿರ್ಗತಿಕರಿಗೆ, ಹಿಂದುಳಿದ ವರ್ಗದವರಿಗೆ, ಎಲ್ಲ ವರ್ಗದವರಿಗೂ ಬಹಳಷ್ಟು ಅನುಕೂಲ ಆಗುವಂತ ಶ್ರೇಷ್ಠ ಮುಖ್ಯಮಂತ್ರಿ ಅಂತ ಕೆಲಸ ಮಾಡಿದ್ದಾರೆ. ಅವರ ವಿರುದ್ಧ ರಾತ್ರೋರಾತ್ರಿ ಷಡ್ಯಂತ್ರ ಮಾಡಿ ಒಂದು ಶೋಕಾಸ್ ನೋಟಿಸ್ ಅನ್ನ ಕೊಡೋದ್ರ ಮುಖಾಂತರ ಪ್ರಾಸಿಕ್ಯೂಷನ್ ಈ ಅನುಮತಿಯನ್ನ ನೀಡಿದ್ದು ನಮಗೆ ಬಹಳಷ್ಟು Karnataka ರಾಜ್ಯದ ಜನತೆಗೆ ಬಹಳಷ್ಟು ನೋವು ಉಂಟಾಗಿದೆ. ಇದನ್ನ ಹಿಂಪಡೆಯಲಿದ್ರೆ ಇವತ್ತು Karnataka ರಾಜ್ಯದಂತ ಬಹಳಷ್ಟು ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಇವತ್ತು ರಾಜೀನಾಮೆಯನ್ನು ಕೇಳ್ತಾರೆ ಬಿಜೆಪಿ ಅವರೇ. ಇವತ್ತು ನೂರ ಮೂವತ್ತಾರು ಶಾಸಕರು ಗಟ್ಟಿಯಾಗಿ ಯಾವ ಸಿದ್ದರಾಮಯ್ಯನವರು ಹಿಂದೆ ನಿಂತಿದ್ದೀವಿ ಅಂತ ಹೇಳಕ್ಕೆ ಬಹಳಷ್ಟು ಈ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮ ಮುಖ್ಯಮಂತ್ರಿಯವರು ರಾಜೀನಾಮೆಯನ್ನ ಕೊಡೋ ಪ್ರಶ್ನೆ ಇಲ್ಲ. ಇವತ್ತು ನಮ್ಮ ಹೋರಾಟ ಕಾನೂನು ಹೋರಾಟ ಮಾಡುವ ಮುಖಾಂತರ ನಮ್ಮ ಸಿದ್ದರಾಮಯ್ಯನವರನ್ನ ನಾವು ಉಳಿಸ್ಕೊಂಡೇ ಉಳಿಸ್ಕೊತೀವಿ ಅನ್ನೋ ಮಾತನ್ನ ಇವತ್ತು.
ನಮ್ಮ ನಮ್ಮ ನನ್ನ ವೈಯಕ್ತಿಕ ನನ್ನ ಸೌ ನನ್ನ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರಕ್ಕೆ ಅವರು ಕೊಡುವ ಮಾಡಿದಂತ ಕೊಡುಗೆ ಬಗ್ಗೆ ಕೂಡ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು Karnataka ದ ಇತಿಹಾಸದಲ್ಲಿ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿರ್ತಕ್ಕಂಥ ಸವದತ್ತಿ ಯಲ್ಲಮ್ಮ ದೇವಸ್ಥಾನವನ್ನ ಇವತ್ತು ಅಭಿವೃದ್ಧಿ ಪ್ರಾಧಿಕಾರವನ್ನ ಬಜೆಟ್ ನಲ್ಲಿ ಉಲ್ಲೇಖ ಮಾಡಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಬಹಳಷ್ಟು ಹೆಮ್ಮೆ. ಅಂತ ಒಬ್ಬ ನಾಡು ಕಂಡ ಮುಖ್ಯಮಂತ್ರಿನ ಇವತ್ತು ರಾಜೀನಾಮೆ ಕೇಳಕ್ ಬರ್ತಾರೆ. ಯಾವ ಹಕ್ಕಿಂದ ಕೇಳಕ್ ಬರ್ತಾರೆ ಬಿಜೆಪಿ ಅವರು? ಭಾರತೀಯ ಜನತಾ ಪಾರ್ಟಿ ಅವರು ಇವತ್ತೊಂದು ಎಚ್ಚರ ಕೊಡ್ತೇವೆ, ಯಾವುದೇ ಕಾರಣಕ್ಕೆ ನಮ್ಮ ಮುಖ್ಯಮಂತ್ರಿ ಅವರು ತನ್ನ ತಂಟೆಗೆ ಬಂದಿದ್ದ ಕರೆ ಆದ್ರೆ ಇವತ್ತು Karnataka ರಾಜ್ಯಾದ್ಯಂತ ಏಳು ಕೋಟಿ ಜನರು ತಮ್ಮನ್ನ ಸುಮ್ಮನೆ ಬಿಡೋದು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ಈ ವೇಳೆ ರಾಜ್ಯಪಾಲರ ಮತ್ತು ಬಿಜೆಪಿ ವಿರುದ್ಧ ಘೋಷಣೆ ಕೂಗುತ್ತಾ ಎಪಿಎಂಸಿಯಿಂದ ತಹಶೀಲ್ದಾರ್ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಮನವಿ ಸಲ್ಲಿಸಿದರು. ಈ ವೇಳೆ ರವೀಂದ್ರ ಎಲ್ಲಿಗಾರ್, ಶಂಕರ ಇಟ್ನಾಳ್, ಛಾಯಪ್ಪ ಹುಂಡೇಕಾರ್, ಚಂದ್ರು ಚಮ್ರಿ, ಡಿಡಿ ಟೋಪೋಜಿ, ಸುರೇಶ್ ಭಜಂತ್ರಿ, ಪ್ರಕಾಶ್ ವಾಲಿ, ನೀಲಕಂಠ ಸಿದ್ದಬಸನವರ್, ಫಾರೂಕ್ ಅಖ್ತರ್, ಅಬೀದ ಬೇಗ ಜಮಾದರ್ ಸೇರಿ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.